ಪಾಕಿಸ್ತಾನದಿಂದ ಪ್ರತ್ಯೇಕ ರಾಷ್ಟ್ರವೆಂದು ಸ್ವಾತಂತ್ರ್ಯವನ್ನ ಘೋಷಿಸಿಕೊಂಡ ಬಲೂಚಿಸ್ತಾನ, ಭಾರತ ಜಾಗತಿಕ ಬೆಂಬಲಕ್ಕೆ ಮನವಿ. ಪಾಕಿಸ್ತಾನದಿಂದ ಪ್ರತ್ಯೇಕ ರಾಷ್ಟ್ರವೆಂದು ಬಲೂಚಿಸ್ತಾನ ಸ್ವಾತಂತ್ರ್ಯವನ್ನ ಘೋಷಿಸಿಕೊಂಡಿದ್ದು, ಭಾರತ ಮತ್ತು ಜಾಗತಿಕ ಸಮುದಾಯದ ಬೆಂಬಲವನ್ನ ಕೋರಿದೆ. ಬಲೂಚ್ ಪ್ರತಿನಿಧಿಯಾಗಿರುವಂತಹ ಮೀರ್ ಯಾರ್ ಬಲೂಚ್ ಬುಧವಾರ ಪಾಕಿಸ್ತಾನದಿಂದ ಸ್ವಾತಂತ್ರ್ಯವನ್ನ ಘೋಷಿಸಿದ್ದಾರೆ. ಈ ಪ್ರದೇಶದಲ್ಲಿ ದಶಕಗಳ ಹಿಂಸಾಚಾರ, ಬಲವಂತದ ಕಣ್ಮರೆಗಳು ಹಾಗೆ ಮಾನವ ಹಕ್ಕುಗಳ ಉಲ್ಲಂಘನೆಗಳನ್ನ ಉಲ್ಲೇಖಿಸಿದ್ದಾರೆ. ಬಲೂಚಿಸ್ತಾನದ ಜನರು ರಾಷ್ಟ್ರೀಯ ತೀರ್ಪು ಅಂತ ನೀಡಿದ್ದಾರೆ. ಹಾಗೆ ಜಗತ್ತು ಇನ್ಮುಂದೆ ಮೌನವಾಗಿರಬಾರ್ದು ಅಂತ ಅವರು ಹೇಳಿದ್ದಾರೆ. ಪಾಕಿಸ್ತಾನ ಆಕ್ರಮಿತ ಬಲೂಚಿಸ್ತಾನದಾದ್ಯಂತ ಬಲೂಚ್ ಎಂಬ ಜನರು ಬೀದಿಗೆ ಇಳಿದಿದ್ದಾರೆ. ಹಾಗೆ ಇದು ಬಲೂಚಿಸ್ತಾನ, ಪಾಕಿಸ್ತಾನ ಅಲ್ಲ, ಜಗತ್ತು ಇನ್ಮುಂದೆ ಮೂಕ ಪ್ರೇಕ್ಷಕರಾಗಿರಲು ಸಾಧ್ಯ ಇಲ್ಲ ಎಂಬ ಜನರ ರಾಷ್ಟ್ರೀಯ ತೀರ್ಪು ಇದಾಗಿದೆ ಅಂತ ಅವರು ಹೇಳಿದ್ದಾರೆ. ಬಲೂಚ್ ಜನರು ಪಾಕಿಸ್ತಾನದ ಸ್ವಂತ ಜನರು ಅಂತ ಕರೆಯುವುದನ್ನ ತಪ್ಪಿಸುವಂತೆ ಅವರು ಭಾರತೀಯ ನಾಗರಿಕರನ್ನ, ವಿಶೇಷವಾಗಿ ಮಾಧ್ಯಮಗಳು, ಯೂಟ್ಯೂಬ್ ಬಳಕೆದಾರರು ಹಾಗೆ ಬುದ್ಧಿಜೀವಿಗಳನ್ನ ಒತ್ತಾಯಿಸಿದರು. ಇದು ಪಾಕಿಸ್ತಾನಿಗಳಲ್ಲ, ನಾವು ಬಲೂಚಿಸ್ತಾನಿಗಳು. ಪಾಕಿಸ್ತಾನದ ಸ್ವಂತ ಜನರು ಪಂಜಾಬಿಗಳು ಎಂದಿಗೂ ಕೂಡ ವಾಯುಬಾಂಬ್ ದಾಳಿ ಹಾಗೆ ಬಲವಂತದ ಕಣ್ಮರೆ ಮತ್ತು ನರಮೇಧವನ್ನ ಎದುರಿಸಲಿಲ್ಲ ಅಂತ ಬಲೂಚ್ ನಾಯಕ ಹೇಳಿದ್ದಾರೆ. ಬಲೂಚಿಸ್ತಾನದ ಸ್ವಾತಂತ್ರ್ಯಕ್ಕಾಗಿ ಭಾರತ ಮತ್ತು ಜಾಗತಿಕ ಸಮುದಾಯದಿಂದ ಮಾನ್ಯತೆ ಮತ್ತು ಬೆಂಬಲಕ್ಕಾಗಿ ಅವರು ಕರೆ ನೀಡಿದ್ದಾರೆ. ಮೀರ್ ಯಾರ್ ಬಲೂಚ್ ಪ್ರಕಾರ ಬಲೂಚಿಸ್ತಾನದ ಬಗ್ಗೆ ಪಾಕಿಸ್ತಾನದ ನಿರೂಪಣೆಯನ್ನ ಜಗತ್ತು ಒಪ್ಪಿಕೊಳ್ಳಬಾರದು. ಇದನ್ನ ವಿದೇಶಿ ಶಕ್ತಿಗಳ ಒಳಗೊಳ್ಳುವಿಕೆಯೊಂದಿಗೆ ಬಲವಂತವಾಗಿ ಸ್ವಾಧೀನಪಡಿಸಿಕೊಳ್ಳಲಾಗುವುದು ಅಂತ ಅವರು ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.